ನಿನಗ ಆ ಚೇರ್ಮನ್ ಪೋಸ್ಟ್ ಕೊಡ್ಸಿದ್ರೆ ಎಷ್ಟು ಕೊಡ್ತೀಯ?
ಸಾವುಕಾರ್ರೆ, ಈ ಅಪೂರ್ವ ಚಿಂತಾಮಣಿಗೆ ಪೋಸ್ಟು.
ಏಯ್, ಈ ಸೊಟ್ಟ ಕೈಲಿ ಬುಟ್ಟೆ ಅಂದ್ರೆ ಕರ್ಗಿರನ್ ಬೆಳಗಾಗ್ಬಿಡ್ಬೇಕು. ನನ್ನ ಹೆಸರು ಚಿಂತಾಮಣಿ ಅಲ್ಲ, ಚಕ್ರತೀರ್ಥ.
ಹಾ, ನೀವೆಲ್ಲ ಹೊರಡಿ.
ಬರ್ತೀವಿ ಬರ್ತೀವಿ.
ಹ್ಮ್ ಹ್ಮ್. ಆ ಬಾ ಬಾ ಬಾ, ಕೂತ್ಕೋ ಬಾ.
ನಮಸ್ಕಾರ ಸಾವ್ಕಾರ್ರೆ. ಅಯ್ಯೋ, ನಿಮ್ ಮುಂದೆ ಕೂತ್ಕೊಳಕ್ಕಾಯ್ತದ? ಹ್ಮ್ ಹ್ಮ್ ಇಲ್ಲ.
ನನ್ನ ಮಾತು ಕೇಳಿದ್ರೆ ನನ್ನ ಮುಂದೆ ಏನು, ನಿನ್ನ ಬಾವನ ಮುಂದೆ ಮಲ್ಕೋಬಹುದು.
ಅದು ಚಟ್ಟ ಹತ್ತದ್ಮೇಲೆ ಬುಡಿ.
ನಾನು ಹೇಳ್ದಾಗ ಕೇಳಿದ್ರೆ ನೀನು ಚಟ್ಟ ಹತ್ತೋಕ್ ಮುಂಚೆ ಏಣಿ ಹಾಕಿ ಆಕಾಶ ಮುಟ್ಟಿಸ್ತೀನಿ.
ಅಯ್ಯೋ, ಆಗಕ್ಕಿಲ್ಲ ಬುಡಿ. ಅಷ್ಟ್ ಮ್ಯಾಲ್ ಕತ್ಬಿಟ್ರೆ ನಂಗ್ ತಲೆ ಸುತ್ತ ಬರ್ತದೆ. ಹ್ಮ್
ಯಜಮಾನ್ರೆ, ಇದು ಕರಿ ನಾಯಿ, ಬೆಳಗಾಗಕ್ಕಿಲ್ಲ, ಬಿಟ್ಬಿಡಿ.
ಹ್ಮ್ ಅಂದ್ರೆ?
ಹಾ, ಆ ಸತ್ಯ ನಿಮ್ಮ ಅಕ್ಕನ್ನ ಮದುವೆ ಆದಾಗ ನಿನ್ನನ್ನ ಮನೆ ತುಂಬಾ ಓಡಾಡ್ಕೊಂಡಿರೋಕ್ ಬಿಟ್ಟಿದ್ದ. ಆಮೇಲೆ ಮನೇಲಿರೋ ನಾಯಿಗಳನ್ನೆಲ್ಲ ಓಡಿಸಿ ನಿನ್ನನ್ನ ಮನೆ ಕಾವಲಿಗೆ ಹಾಕ್ದ. ಮನುಷ್ಯನ ಒಂದೇ ಒಂದು ಕಾರಣಕ್ಕೋಸ್ಕರ ನಿನಗೊಂದು ಮದುವೆ ಮಾಡ್ದ. ಆ ಮಹಾತಾಯಿ ನಿನ್ನ ಕೈಗೊಂದು ಕೊಟ್ಟು ಓಡೋದ್ಲು. ಆಮೇಲೆ ನಿನಗೆ ತಂಗ್ಳ ಪಂಗ್ಳ ಹಾಕಿ ಮನೆ ಕಾವಲು ಕಾಯ್ಕೊಂಡು ಬಿದ್ದಿರೋ ಹಾಗೆ ಮಾಡ್ದ.
ಅಯ್ಯೋ, ಇದು ನನ್ನ ಅಲ್ಲಾಡ ತಲೆಗೆ ಒಳೆನೇ ಇಲ್ಲ.
ನೋಡು, ನಿನ್ನ ದಾರಿಗೆ ಅಡ್ಡ ಬರೋ ಮುಳ್ಳನ್ನ ಕಿತ್ ಹಾಕ್ಬೇಕು.
ಅಂದ್ರೆ ನಮ್ ಬಾವನ್ನ?
ಹ್ಮ್ ಶ್ರೀರಾಮ, ಆ ಮುಳ್ಳನ್ನ ಬೆಳೆಸ್ತಾ ಇರೋದು ಯಾರು?
ಹ್ಮ್
ನಿಮ್ಮ ಭಾವ ಶ್ರೀರಾಮ. ಮೊದಲನೇ ಹೆಂಡತಿ ಮಗ ಭರತ, ಅಶ್ವತ್ಥ ಸೌತಿ ಮಕ್ಕಳು.
ಹ್ಮ್
ಶ್ರೀರಾಮನ ಸಿಗ್ತಾ ಇರೋ ಗೌರವ ಬೆಲೆ ಈ ಮಕ್ಕಳಿಗೆ ಸಿಗ್ತಾ ಇದೆಯಾ ಅಂದಮೇಲೆ ನಿನಗೆಲ್ಲಿ ಸಿಗಬೇಕು?
ಓಹೋ,
ಸಿಗಲ್ಲ ಅಂದ್ಮೇಲೆ ಕಿತ್ಕೋಬೇಕು.
ಕಿತ್ಕೊಳ್ಳೋದು ಅಷ್ಟೊಂದು ಸುಲಭ?
ಲೋ ದಡ್ಡ, ಚಕ್ರತೀರ್ಥ ಅಂತ ಹೆಸರಿಟ್ಕೊಂಡ್ರೆ ಸಾಲ್ದು, ಬುದ್ಧಿನ ಚಕ್ರ ತರ ತಿರುಗಿಸ್ತಾ ಇರ್ಬೇಕು. ತೀರ್ಥಕ್ಕೆ ಸ್ವಲ್ಪ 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 ವಿಷ ಬೆರೆಸ್ತಾನೇ ಇರ್ಬೇಕು.
ಹ್ಮ್ ಅದೇನೋ ಸಾವ್ಕಾರೆ, ನೀವು ಅಸ್ತು ಒಂದು ಈ ಬುದ್ಧಿಗೆ ಚಕ್ರನ ಕಟ್ಟಿ ತೀರ್ಥಕ್ಕೆ ಈಸಾನ ನಾನು ತೋಟಕಿಸ್ತೀನಿ.
ಅದಪ್ಪ ಕೊಡೋ ಕೈನ. ಆ.
ಅದೇನ್ ಬೇಕು ಹೇಳು.
ಊರಲ್ಲಿರೋರ್ಗೆಲ್ಲ ಮದ್ವೆ ಮಾಡ್ಸಕ್ಕಾಗುತ್ತೆ. ಮದ್ವೆ ವಯಸ್ಸಿಗೆ ಬಂದಿರೋಳು ಪಕ್ಕದಲ್ಲಿದ್ರು ಕಣ್ಣು ಕಾಣಿಸಲ್ವಾ?
ಯಾರು?
ಹ್ಮ್, ದಂತದ ಗೊಂಬೆ ತರ ನೀನ್ ಎದುರಿಗೆ ನಿಂತಿಲ್ವಾ?
ಓ, ಅದಕ್ಕೇನು, ಹುಡುಗ ಯಾರು ಏನು ಅಂತ ಹೇಳು, ಮದುವೆ ಮಾಡ್ಸೋಣ.
ಹೇಳ್ಬೇಕು ಅಂದ್ರೆ ದಾನ ಮಾಡೋದ್ರಲ್ಲಿ ಕರ್ಣ, ಛಲದಲ್ಲಿ ಚಾಣಕ್ಯ, ಅಂದದಲ್ಲಿ ಶ್ರೀಕೃಷ್ಣ, ಧರ್ಮದಲ್ಲಿ ಧರ್ಮರಾಯ, ಬಲದಲ್ಲಿ ಭೀಮ, ಗುಣದಲ್ಲಿ ಶ್ರೀರಾಮಚಂದ್ರ.
ಹ್ಮ್, ಏನಾದ್ರೂ ಬ್ರಹ್ಮನ್ಗೆ ಆರ್ಡರ್ ಕೊಟ್ಟಿದ್ಯಾ ಇಷ್ಟೆಲ್ಲ ಗುಣ ಇರೋ ಗಂಡನ್ನ ಸೃಷ್ಟಿ ಮಾಡೋಕೆ?
ಆರ್ಡರ್ ಕೊಟ್ಟಿದ್ದು ಆಯ್ತು, ಅವನು ಹುಟ್ಟಿದ್ದು ಆಯ್ತು.
ಯಾರದು?
ನೀನೇ. ತಿಳಿ ನೀರಾಗಿದ್ ನನ್ನ ಮನಸ್ಸಿನಲ್ಲಿ ನಿನ್ನ ಬಿಂಬ ಅನ್ನೋ ಕಲ್ಬಿದ್ದು ಬಗಡೆಪ್ಸಿ ನನ್ನ ಮನಸ್ಸಿನಲ್ಲಿ ಆಸೆ ಅಂತ ಹುಟ್ಟಿಸಿದ್ದು ನೀನೇ. ನನ್ ಕೈ ಹಿಡಿಬೇಕಾಗಿರೋನು ನೀನೇ.
ನೋಡು, ಕಣ್ ಹೋದ ದಾರಿಲಿ ಮನಸ್ಸು ಹೋಗೋದು, ಮನ್ಸು ಹೋದ ದಾರಿಲಿ ಕಾಲ್ ಹೋಗೋದು, ಕಾಲ್ ಹೋದ ದಾರಿಲಿ ಮನುಷ್ಯ ಹೋಗೋದು ಸಹಜ. ಆದ್ರೆ ನಾವು ಬಂದ ದಾರಿನ ಮರಿಬಾರ್ದು. ಅಂದ್ರೆ ನಮ್ ಹಿಂದೆ ಒಬ್ರಿದ್ದಾರೆ, ನಮ್ಗಿಂತ ದೊಡ್ಡೋರು, ನಮ್ಮನ್ನ ಹೆತ್ತೋರು. ಅವ್ರ ಮನ್ಸಿನಲ್ಲಿ ಏನಿದೆ, ಅವ್ರ ತೀರ್ಮಾನ ಏನು ಅನ್ನೋದು ಮುಖ್ಯ.
ಅವರು ಒಪ್ಕೊಳ್ಳಿಲ್ಲ ಅಂದ್ರೆ?
ಒಪ್ಕೊಳ್ಳಿಲ್ಲ ಅಂದ್ರೆ ಒಳ್ಳೆ ಮಕ್ಕಳಾಗಿ ಅವ್ರು ಹೇಳ್ದಂಗ್ ನಡ್ಕೊಳ್ಳೋದು.
ಅವ್ರನ್ನ ನಾನು ಒಪ್ಪಿಸ್ತೀನಿ. ಅದು ನಾಳೆನೆ, ನೀನ್ ಹುಟ್ಟಿದ ಹಬ್ಬದ ದಿನಾನೇ.
ಹುಟ್ಟಿದ್ ನಾನೇ ಆದ್ರೂ ಹಬ್ಬ ಆಚರಿಸೋದು ಜನರಿಗೋಸ್ಕರ. ಅಲ್ಲಿ ನಿನ್ನ ಆಸೆನ್ ಕೇಳಲ್ಲ, ಜನರ ಕಷ್ಟನ ನಿವಾರಿಸ್ತಾರೆ.
ಅಕ್ಕ, ಶ್ರೀರಾಮ ಏನ್ ಪಸಂದ ಕಾಣ್ತಾನಲ್ಲ?
ಹೌದು, ಅದರಲ್ಲಿ ಏನ್ ಸಂದೇಹ?
ಹ್ಮ್, ಸಂದೇಹ ಇರೋದು ಬಾವನ್ ಮೇಲೆಯ.
ಆ?
ಒಂದ್ ಕಣ್ಗೆ ಬೆಣ್ಣೆ ಅಂತಂದ್ರೆ ಶ್ರೀರಾಮ, ಇನ್ನೊಂದ್ ಕಣ್ಗೆ ಸುಣ್ಣ ಅಂತಂದ್ರೆ ನಿನ್ ಮಕ್ಳು. ಅಲ್ಲಕ್ಕ, ಇಂಥ ಹುಡ್ದಬ್ಬ ಎಂದಾದ್ರೂ ನಿನ್ ಮಕ್ಕಳಿಗೆ ಮಾಡಿದುದಾ? ಆ ಬಾವಂಗ್ ಮಾಡ್ತಾರೆ ಅಂತಂದ್ರೆ ನಿನಗೆ ನಿನ್ ಮಕ್ಳು ಸ್ವಲ್ಪನಾರು ಕನಿಕರ ಬೇಡವಾ? ನಿನ್ ಮಕ್ಳು ಮುಂದೆ ಬಂದರೆ ಆಯಕ್ಕಿಲ್ಲ, ಹಿಂದೆ ಬಂದರೆ ವದಿಯಕ್ಕಿಲ್ಲ, ಎಲ್ಕೂನು ಕೋಲೆ ಬಸ್ಸು ನಂಗೆ ತಲೆ ಆಡಿಸ್ಕೊಂಡು ಇರ್ತಾರೆ. ಓಸಿ ಯೋಚನೆ ಮಾಡಕೋ.
ಏಯ್, ನೀನು ನಿನ್ ಮಾತು ಬಾಯಿ ಮುಚ್ಕೊಂಡು ಹೋಗಿ ಕೆಲಸ ನೋಡು.
ಹ್ಮ್.
ರಾಮಣ್ಣವ್ರೆ, ಒಂದ್ ಮಾತು. ನೀವೇನೋ ಸಂತೋಷಕ್ಕೆ ಹಣ್ಣು ಬಟ್ಟೆ ಎಲ್ಲ ಕೊಡ್ತೀರಿ, ಆದ್ರೆ ಹಣ್ಣು ತಿಂದ್ರೆ ಮುಗೀತು, ಬಟ್ಟೆ ಹರಿದ್ರೆ ಹೋಯ್ತು. ಕೊನೆ ಗಂಟ ಜನ ನಿಮ್ಮನ್ನ ನೆನ್ಸ್ಕೊಬೇಕಂದ್ರೆ ಆ ಶಂಕರಪ್ಪ ಸರ್ವೆ ನಂಬರ್ನ ಬದಲಾಯಿಸಿ ನಮ್ ಜಮೀನ್ ನೋಡ್ಕೊಂಡಿರೋದನ್ನ ಬಿಡಿಸ್ಕೊಟ್ಬಿಡಿ.
ಓ, ಶ್ರೀರಾಮ್ ಬಂದ ಅನ್ಸುತ್ತೆ. ಇನ್ನೇನ್ ಆ ಜಾಗದಲ್ಲಿ ನೀವು ಬಿಲ್ಡಿಂಗೇ ಕಟ್ತೀರೋ ಇಲ್ಲ ಅವ್ನ್ ನಿಮ್ ಚಟ್ಟನೇ ಕಟ್ತಾನೋ ಆ ದೇವ್ರಿಗೇ ಗೊತ್ತು.
ಹ್ಮ್, ಆ ದೇವ್ರಿಗೆ ಗೊತ್ತಿಲ್ದಿರೋದು ಇನ್ನೂ ಒಂದಿದೆ. ಆ ಬಿಲ್ಡಿಂಗ್ ಗುದ್ಲಿ ಪೂಜೆಗೆ ನಿನ್ ಹೆಣ ಬೀಳುತ್ತೆ.
ಅದಕ್ ಮುಂಚೆ ನಿನ್ ಹೆಣ ಬಿದ್ದಿರುತ್ತೆ. ಇಲ್ಲೇ, ಈಗ್ಲೇ.
ಸಾವುಕಾರ್ರೆ, ನೀವು ಯಾಕೆ ನಿಂತೇ ಇದ್ದೀರಾ? ಕೂತ್ಕೊಳ್ಳಿ.
ಹಾ, ತಹಸೀಲ್ದಾರ್ರೆ, ಅದು ಜನರಿಗೆ ಸೇರಿದ ಜಾಗ. ಜನರು ಒಪ್ಪಿ ಸೈನ್ ಹಾಕೊಟ್ಟಿದ್ದು ಅಲ್ಲಿ ಆಸ್ಪತ್ರೆ ಕಟ್ಲಿ ಅಂತ. ಅದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇರೋದು ತಪ್ಪಲ್ವಾ?
ಗೌರ್ಮೆಂಟ್ ಆರ್ಡರ್ ಏನಿದೆಯೋ ಅದನ್ನ ಪಾಲಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ.
ಓಹೋ ಹ್ಮ್,
ಬಾವು, ಹಂಗಾರೆ ಏನು ಮಾಡಕ್ಕಾಗಿಲ್ಲ. ಬನ್ನಿ, ಬಂದಾರಿ ಸುಂಕ ಇಲ್ಲ ಅಂತ ಹೊಂಟೋಗವ.
ಏ ಕುಫ, ಇನ್ನೊಂದ್ ಸಾರಿ ಮಾತಾಡುವಾಗ ಮಧ್ಯೆ ಬಾಯಿ ಹಾಕಿದ್ರೆ ಸಿಗ ತೋರಣ ಕಟ್ಬಿಡ್ತೀನಿ. ಏನ್ರಿ ತಹಸೀಲ್ದಾರ್ರೆ, ಗೌರ್ಮೆಂಟ್ ಆರ್ಡರ್ ಇರಬಹುದು, ಆದ್ರೆ ಸರ್ವೆ ನಂಬರು ಅದು ಹೇಗೆ ಬದಲಾಯಿತು?
ಅದನ್ನ ಕೊಟ್ಟವ್ರ ಹತ್ರನೇ ಕೇಳಬೇಕು.
ಹ್ಮ್ ಹ್ಮ್ ಅಲ್ಲ ಶಂಕರಪ್ಪ, ಕಣ್ಣು ಕಾಣೋವರೆಗೂ ನಿನಗೆ ಆಸ್ತಿ, ಜಮೀನು, ಕಾರ್ಖಾನೆಗಳು ಎಲ್ಲ ಅವೆ. ಆ ಬಡವರ ಜಾಗದ ಮೇಲೆ ಕಣ್ಣು ಬಿದ್ದಿದ್ದು ತಪ್ಪಲ್ವಾ?
ಕಾನೂನು ಪ್ರಕಾರ ನಡ್ಕೊಂಡ್ರೆ ಯಾವುದು ತಪ್ಪಲ್ಲ.
ನಡ್ದಿರೋದ ಇಲ್ಲ ಹಣ ಕೊಟ್ಟು ಮಾಡಿಸ್ಕೊಂಡಿರೋದ?
ಎರಡೂ ಅಲ್ಲ, ನನ್ನ ತಾಕತ್ತಿಂದ ಮಾಡ್ಸಿರೋದು. ನಿನಗ್ ತಾಕತ್ತಿದ್ರೆ
ಹ್ಮ್, ನಮ್ಮ ತಾಕತ್ತೇನಿದ್ರು ಜನರ ಒಂದು ಕೂಗು, ಸಾವಿರ ಕೈಗಳು. ಅದು ಬಿದ್ದರೆ ನೀನು ಪಾತಾಳ ಸೇರಿಬಿಡ್ತೀಯ. ಯೋಚನೆ ಮಾಡು. ಶ್ರೀರಾಮ್, ಹೇಳು ಮೇಲೆ.
ಏನೇ ಒಂದು ದೊಡ್ಡ ಪಾಳೆಗಾರ.
ಸಾವುಕಾರ್ರೆ,
ಆ
ನಾನೇನ್ ಹೇಳ್ತಾ ಇದ್ದೇನೆ.
ಒಳ್ಳೆ ಮಾತಿನಲ್ಲಿ ಒಳ್ಳೆ ಹಾಲು ಕೊಡ್ತಿದ್ ಮಗು ತರ ಹೊಡೆದಿದ್ದನ್ನೆಲ್ಲ ಜನರಿಗೆ ಬಿಟ್ಕೊಡು. ತೊಟ್ಲಾಗಿ ತೂಗ್ತಾರೆ, ಇಲ್ಲ ಅಂದ್ರೆ ಅಟ್ಲ್ ಗದ್ದೆಗಾಗಿ ತುಳಿತಾರೆ.
ಇದನ್ನ ಅವ್ರು ಹೇಳಿದ್ದ ಇಲ್ಲ ನೀನ್ ನನಗೆ ಹೆದರ್ಸ್ತಾ ಇದೀಯಾ?
ನನಗ್ ಗೊತ್ತಿರೋದು ಎರಡೇ, ಅಯ್ಯೋ ಅನ್ನೋದು, ಏಯ್ ಅನ್ನೋದು. ನಿನಗೆ ಯಾವ್ದು ಬೇಕೋ ನಿರ್ಧಾರ ಮಾಡ್ಕೋ.
ಹ್ಮ್, ಚಿಯರ್ಸ್.
ಏನ್ ಸರ್ ಕರೆದ್ರಂತೆ?
ಅಲ್ಲಯ್ಯ, ನೀನ್ ನಮ್ಮ ಫ್ಯಾಕ್ಟ್ರಿಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀಯಾ? ಯೂನಿಯನ್ ಲೀಡರ್ ಬೇರೆ ಆಗಿದ್ಯಾ? ಒಂದ್ ದಿವ್ಸನೂ ಬೋನಸ್ ಬೇಕು, ಇ ಎಸ್ ಐ ಬೇಕು, ಮಕ್ಳು ಫೀಸ್ ಬೇಕು ಅಂತ ಸ್ಟ್ರೈಕೇ ಮಾಡ್ಲಿಲ್ವಲ್ಲಯ್ಯ?
ನಾವು ಕೇಳೋಕ್ ಮುಂಚೆನೆ ನೀವೇ ಎಲ್ಲ ಕೊಡುವಾಗ ಅವೆಲ್ಲ ಯಾಕೆ ಸರ್?
ನಾವೀಗ ಕೊಡಲ್ಲ ಅಂತಂದ್ರೆ
ತೊಂದರೆ ಆದ್ರೆ ಬೇಡ ಬಿಡಿ ಸರ್.
ತೊಂದ್ರೆ ನನಗಲ್ವೋ, ಈಗ ನಾನು ಹೇಳಿದ್ದನ್ನೇ ಬೇಡಿಕೆ ಮಾಡ್ಕೊಂಡು ಫ್ಯಾಕ್ಟ್ರಿನ ಬಂದ್ ಮಾಡ್ಸು.
ಹ್ಮ್ ಈ ನನ್ನ ಮಕ್ಕಳು ಇವ್ರ ಫ್ಯಾಕ್ಟ್ರಿಲಿ ಕೆಲಸ ಮಾಡಿ ಸಂಬಳ ಎಣಿಸ್ಕೋತಾರೆ.
ಸರ್,
ಜೈಕರನ ಸತ್ಯಂಗೆ ಶ್ರೀರಾಮಂಗೆ. ಈ ನನ್ನ ಮಕ್ಕಳೆಲ್ಲರೂ ಬೀದಿಗೆ ಬಂದ್ರೆ ಏ ಜೈಕರ ಹಾಕ್ತಾರೋ, ಹೊಟ್ಟೆ ಎಸ್ಕೊಂಡು ಬಾಯ್ ಬೆಳ್ಕೊಂಡು ಸಾಯ್ತಾರೋ ನೋಡವ.
ಅನ್ನ ತಿಂತಿರೋ ಮನೆಗೆ ಕನ್ನ ಹಾಕ್ತಿದ್ಯಲ್ಲ, ನೀನೇ ಒಬ್ಬ ಮನುಷ್ಯನ?
ಕನ್ನನ ನಮ್ಮನೆಗೆ ಹಾಕೋಬೇಕು ಕಣವ. ಪಕ್ಕದ ಮನೆಯವ್ರಿಗೆ ಹಾಕಿದ್ರೆ ಸೌದೆ ಸೀಳ್ತಾಡು ಪುಲ್ಡೆ ಬಿಸಿಲು ಮಾಡ್ಬಿಡ್ತಾರೆ. ನಮ್ಮನೆಯವ್ರೇ ಆದ್ರೆ ಅಯ್ಯೋ ಪಾಪ ಅಂತ ಬಿಟ್ಬಿಡ್ತಾರೆ ಇಲ್ಲಿ.
ಏಯ್, ಹೋಗಿ ಒಳಗಡೆ.
ಛೀ!
ಸ್ಟ್ರೈಕ್ ಮಾಡಿದ್ರೆ ನಮ್ ಸಂಸಾರದ ಗತಿ?
ಬರೀ ಸಂಬಳ ಅಲ್ಲ, ಬೋನಸ್ ಕೂಡ ಕೊಡ್ಸಾಕ್ತಿವಿ. ಇಲ್ಲ ಅಂದ್ರೆ ರಸ ಹೀರಿದ ಕಪ್ ತರ ನೀನು ಸ್ವರ್ಗೋಗ್ತೀಯ. ನಿನ್ ಕೈಲಾಗಿಲ್ಲ ಅಂದ್ರೆ ನಿನ್ ಜೊತೆ ಇನ್ನೂ ಸ್ವಲ್ಪ ಜನನ ಸೇರಿಸ್ಕೊ. ಒಟ್ನಲ್ಲಿ ಕೆಲಸ ಮಾತ್ರ ಆಗ್ಲೇಬೇಕು.
ಆಯ್ತು ಸರ್, ನೀವು ಹೇಳ್ದಾಗೆ ಮಾಡ್ತೀನಿ.
ಹೋಗಿ ಶಂಕರಪ್ಪನ ಕರ್ಕೊಂಬ. ತಾಳಪ್ಪ, ತಾಳಿ ತಾಳಿ, ಸಮಾಧಾನ ಮಾಡ್ಕೊಳ್ಳಿ. ನಿಮಗೆ ನ್ಯಾಯ ಸಿಗಬೇಕಾದ್ರೆ ಮಾಲೀಕರ ಹತ್ರ ಕೂತು ಮಾತಾಡಿ ತೀರ್ಮಾನ ಮಾಡ್ಕೋಬೇಕು. ಹೀಗ್ ಬೀದಿಗೆ ಇಳಿಬಾರ್ದು ಕಣ್ರಯ್ಯ, ಸ್ವಲ್ಪ ಸಮಾಧಾನ.
ಏನ್ ಬರಕ್ ಹೇಳಿದ್ರಂತೆ?
ಏನಿದೆಲ್ಲ ಗಲಾಟೆ?
ನೋಡಿ ಸರ್, ನಾವು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದೀವಿ, ಯಾವತ್ತೂ ಏನು ಕೇಳಲಿಲ್ಲ. ಆದ್ರೆ ಈಗ ನಮ್ಗೆ ಮೂರ್ ತಿಂಗಳ ಸಂಬಳನ ಬೋನಸ್ ಆಗಿ ಕೊಡಬೇಕು, ಕ್ವಾರ್ಟರ್ಸ್ ಬೇಕು, ಇ ಎಸ್ ಐ ಫೆಸಿಲಿಟೀಸ್ ಬೇಕು, ಜೊತೆಗೆ ನಮಗ್ ಲೋನ್ಸ್ ಕೊಡ್ಬೇಕು.
ಯಾಕೆ? ಜೊತೆಗೆ ಒಂದೊಂದ್ ಮನೆ ಮನೆ ತುಂಬಿಸ್ಕೊಳಕ್ಕೆ ಒಂದೊಂದ್ ಹೆಣ್ಣು ಬೇಡವಾ?
ಶಂಕರಪ್ಪ, ಸ್ವಲ್ಪ ಸುಮ್ಮನಿರಿ, ನಾನು ಮಾತಾಡ್ತೀನಿ.
ರೀ ಸ್ವಾಮಿ, ನಮ್ ಫ್ಯಾಕ್ಟ್ರಿ ವಿಷಯ ಮಾತಾಡಕ್ಕೆ ನೀವ್ಯಾರ್ರೀ?
ಮರ್ಯಾದೆ ಯಾರತ್ರ ಮಾತಾಡ್ತಿದ್ಯಾ ಅಂತ ಗೊತ್ತು ತಾನೆ? ಈ ಜಿಲ್ಲೆ ದೇವ್ರು. ಕೈ ಮುಗಿದು ವರ ಕೇಳು, ಇಲ್ಲ ಅಂದ್ರೆ ಗೊತ್ತಲ್ಲ. ಅಯ್ಯೋ ಅಂದ್ರೆ ನೂರು ವರ್ಷ, ಏಯ್ ಅಂದ್ರೆ ಮೂರೇ ನಿಮಿಷ.
ಬಾಬೋ, ಈ ಮಾಲೀಕರು ಮೊದ್ಲಿಂದಲೂ ಕಾರ್ಮಿಕರನ್ನ ಮಡ್ಕೆ ಮಣ್ ತುಳ್ದಂಗ್ ತುಳಿತಾನೆ ಅವ್ರೆ. ಮೊದಲು ಅದ್ ನಿಲ್ಬೇಕು.
ಲೇ, ಸ್ವಲ್ಪ ಮುಚ್ಕೊಂಡಿರ್ತೀಯ? ನೀನ್ ಯಾವತ್ತಾದ್ರೂ ಬಂಡವಾಳ ಹಾಕಿ ಸಂಸ್ಥೆ ಕಟ್ಟಿ ಕೆಲಸಗಾರರಿಗೆ ಸಂಬಳ ಕೊಟ್ಟಿದ್ರೆ ಅದ್ರ ಕಷ್ಟ ಏನು ಅಂತ ನಿನ್ಗೆ ಗೊತ್ತಾಗ್ತಿತ್ತು.
ಅಂದ್ರೆ ಕಾರ್ಮಿಕರ ಬೆವರಿಗೆ ಬೆಲೆನೇ ಇಲ್ವಾ?
ಅವ್ರು ಹೇಳಿದ್ದು ಹಾಗಲ್ಲ, ಕಾರ್ಮಿಕರದು ಮಾಲೀಕರದು ತಾಯಿ ಮಕ್ಕಳ ಸಂಬಂಧ ಆಗಿರ್ಬೇಕು ಅಂತ.
ಆದ್ರೆ ಇಲ್ಲಿ ಸೌತೆ ಮಕ್ಕಳ ಸಂಬಂಧ ಆಗದೆ.
ಶ್ರೀರಾಮು, ಅವನ್ ಹಿಡ್ಕೊಂಡು ನಾನು ತದುಕೋ ಹೇಳ್ತೀನಿ. ನೋಡ್ರಪ್ಪ, ದಯವಿಟ್ಟು ನನ್ನ ಮಾತು ಕೇಳಿ. ನಾನು ನಿಮ್ ಪರವಾಗಿ ಇವ್ರ ಹತ್ರ ಮಾತಾಡ್ತೀನಿ. ನೀವೆಲ್ಲ ನಿಮ್ ನಿಮ್ ಕೆಲ್ಸಕ್ಕೆ ಹೋಗಿ.
ನಿಂತ್ಕೊಳ್ರೋ, ನಾವೇನ್ ಸುಮ್ನೆ ಕೇಳ್ತಾ ಇಲ್ಲ, ಕಷ್ಟಪಟ್ಟಿದೀವಿ. ನಮಗ್ ಬೇಕಾಗಿರೋದು ಇವ್ರ ಭಿಕ್ಷೆ ಅಲ್ಲ, ನಮ್ಮ ಹಕ್ಕು. ಅದು ಸಿಗೋವರೆಗೂ ಯಾವ ಸಂಧಾನವೂ ಇಲ್ಲ. ಅದು ಸಿಕ್ಕದೇ ಇದ್ರೆ ಪರಿಣಾಮ ನೆಟ್ಗ ಹಾಕಿಲ್ಲ.
ಏಯ್! ಕೈ ಚಾಚೋ ನಿಮಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ನನಗೆ ಎಷ್ಟಿರ್ಬೇಡ. ಸ್ಟ್ರೈಕ್ ಮಾಡ್ತೀರೇನೋ ಸ್ಟ್ರೈಕ್? ನೀವೇನಾರ ಸ್ಟ್ರೈಕ್ ಮಾಡೋದು? ನಾನೇ ಫ್ಯಾಕ್ಟ್ರಿನ ಲಾಕ್ಔಟ್ ಮಾಡ್ತೀನಿ.
ಬೇಕೇ ಬೇಕು,
ಶಂಕರಪ್ಪನವ್ರೆ, ಶಂಕರಪ್ಪ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ಎಲ್ಲಿ ಹೋಯ್ತಾ ಇದ್ದೀರಿ?
ಆ ಶಂಕರಪ್ಪನ ಬೆಂಕಿಯಲ್ಲಿ ಬೇಯಕ್ಕಿಂತ ಬೆಳೆದ ನಿಂತರ ಕಬ್ಬಿನ ಗದ್ದೆಗೆ ಬೆಂಕಿ ಹಾಕಿ ಬರ್ತೀನಿ.
ಇನ್ನು ಎಷ್ಟು ದಿವಸ ಅಂತ ಈ ಸಾಲ, ಹಸಿವು, ನೋವು ಅಂತ ಆ ದೇವ್ರು ನಮ್ಗೊಂದು ದಾರಿ ತೋರ್ಸಲ್ವಾ?
ಅದೇ ದಾರಿ ಅದೇ ಕಣಪ್ಪ, ಬರ್ಲ ಮಗ.
ಆ ಶಂಕರಪ್ಪ ಮಾಡಿದ ಅನ್ಯಾಯಕ್ಕೆ ಕಬ್ಬಿನ ಗದ್ದೆಗೆ ಬೆಂಕಿ ಇಡೋದಲ್ದಿರ ಇವನಿಗೆ ಇವನೇ ಬೆಂಕಿ ಇಟ್ಕೊಂಡ್ಬಿಟ್ಟ.